Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ninadena ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಮೊದಲಿಗೆ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ vedha ಹಾಗೆ vikram ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದವರು ಅಲ್ಲೇ ಮಾತಾಡ್ತಾ ಕೂತಿರ್ತಾರೆ. ಆಲ್ರೆಡಿ ತುಂಬಾ ಟೈಮ್ ಆಗೋಗಿರುತ್ತೆ. ಮನೇಲೂ ಕೂಡ ಎಲ್ಲರೂ ಕಾಯ್ತಾ ಇರ್ತಾರೆ. ಇವರು ಫೋನು ಕೂಡ ರಿಸೀವ್ ಮಾಡಿರಲ್ಲ, ಯಾಕಂದರೆ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಹಾಗಾಗಿ ಮತ್ತು ಈ ಕಡೆ ಅವ್ರು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಗುರೂಜಿ ಬರ್ತಾನೆ, ಹರ ಹರ ಮಹಾದೇವ್ ಹರ ಹರ ಮಹಾದೇವ್ ಅಂತ ಹೇಳ್ಬಿಟ್ಟು. ಹಾಗೆ vedha vikramಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನು ಇಷ್ಟೊತ್ತಲ್ಲಿ ಗುರೂಜಿಯವ್ರು ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ಗುರೂಜಿ ಹೇಳ್ತಾನೆ, ನಿಮ್ಮನ್ನು ಯಾವುದೇ ಕಾರಣಕ್ಕೂ ಯಾರೂ ಕೂಡ ದೂರ ಮಾಡೋದಕ್ಕೆ ಆಗಲ್ಲ, ಯಾರೇ ಏನೇ ಪ್ರಯತ್ನ ಪಟ್ಟರು ಯಾರೂ ನಿಮ್ಮನ್ನು ದೂರ ಮಾಡೋದಕ್ಕಾಗಲ್ಲ, ನಿಮ್ಮ ಗುರಿನ ಬಿಡಬೇಡಿ, ಇದೇ ಥರ ಇರಿ ಅಂತ ಹೇಳ್ಬಿಟ್ಟು ಗುರೂಜಿ ಹೇಳ್ತಾನೆ. ಆಗ ವೇದಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನು ಈ ಥರ ಹೇಳ್ತಿದಾರಲ್ಲ ಅಂತ ಹೇಳ್ಬಿಟ್ಟು vikram ಕೂಡ ಅದೇ ಥರ ಅಂದ್ಕೊತಾನೆ. ಹಾಗೆ vedha ಅವ್ರು ಹೇಳಿದ ಮಾತೆಲ್ಲ ಕೇಳಿಕೊಂಡು ನಿಂತ್ಕೊತಾರೆ ಇಬ್ಬರು ಕೂಡ. ಹಾಗೆ ಗುರೂಜಿಯವರು ದೀರ್ಘಾಯುಷ್ಮನ್ ಭವ ಅಂತ ಹೇಳಿ ಇಬ್ಬರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ನೀವಿಬ್ಬರು ಅರ್ಧನಾರೇಶ್ವರನ ಥರ ಇದ್ದಾಗೆ ನೀವು ಯಾವಾಗಲೂ ಜೊತೆಯಾಗೇ ಇರ್ತೀರ, ನೀವು ಯಾವತ್ತೂ ದೂರ ಆಗೋದಿಲ್ಲ, ಖುಷಿ ಖುಷಿಯಾಗಿರ್ತೀರ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾನೆ. ಆಗ Vikram ಅವರನ್ನೇ ನೋಡ್ತಾನೆ ಆ ಥರ ಹೇಳಿದ್ದನ್ನು ಕೇಳಿ. ಆಗ ಗುರೂಜಿಯವರು, ನೀವು ನಿಮ್ಮ ಮನಸ್ಸಲ್ಲಿ ನಿಮ್ಮ ದೇವ್ರನ್ನ ನೆನೆಸ್ಕೊಳ್ಳಿ, ಆಗ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ vedha ಹಾಗೆ vikram ಇಬ್ಬರು ಕೂಡ ಅವ್ರ ಮನೆ ದೇವ್ರನ್ನ ನೆನೆಸ್ಕೊಂಡು ಕಣ್ಣು ಮುಚ್ಕೊಂಡೇ ನಿಲ್ತಾರೆ. ಆಗ ಅಷ್ಟೊತ್ತಿಗೆ ನಿಂತಿರಬೇಕಾದ್ರೆ ಗುರೂಜಿಯವರು ಅವರನ್ನು ಕೂಡ ನೋಡ್ತಾನೆ. ಅವರು ಕೂಡ ಕಣ್ಣು ಮುಚ್ಕೊಂಡು ನಿಂತಿರಬೇಕಾದ್ರೆ ಮಾಯ ಆಗ್ತಾರೆ. ಅಷ್ಟೊತ್ತಿಗಾಗಲೇ ಕಣ್ಬಿಟ್ಟು vikram ಹಾಗೆ vedha ಇಬ್ಬರು ಕೂಡ ನೋಡಿದ ತಕ್ಷಣವೇ ಅಲ್ಲಿ ಗುರೂಜಿಯವರು ಇರೋದಿಲ್ಲ. ಇದೇನು ಆಶ್ಚರ್ಯ, ಇಷ್ಟು ಬೇಗ ನಮಗೆ ಈ ಥರ ಹೇಳಿದವರು ಎಲ್ಲೋದ್ರು ಅಂತ ಹೇಳಿ vedha vikram ಇಬ್ಬರು ಕೂಡ ಆಶ್ಚರ್ಯ ಪಡ್ತಾರೆ. ಈ ಕಡೆ ಮನೆಯಲ್ಲಿ ದಾಮೋದರ್ ತುಂಬಾ ಟೆನ್ಷನಲ್ಲಿರ್ತಾನೆ, ಇನ್ನೂ ಮನೆಗೆ ಬಂದಿಲ್ಲ, ಇಷ್ಟೊತ್ತಾಯಿತು, ಟೈಮ್ ಆಗಿದೆ, ಯಾ ಎಲ್ಲೋದ್ರು ಇವರು ಅಂತ ಹೇಳ್ಬಿಟ್ಟು ಮನೆಗೆ ಬಂದಿಲ್ಲ ಅಂತ ಟೆನ್ಷನಲ್ಲಿರ್ತಾನೆ. ಈ ಕಡೆ ಬಾಲ ಹಾಗೆ ಮುನ್ನಂಗೆ ತುಂಬಾ ಖುಷಿ ಆಗ್ತಿರುತ್ತೆ, ಯಾಕಂದರೆ ಅವರಿಬ್ಬರಿಗೆ ಗೊತ್ತಿರುತ್ತೆ ಎಲ್ಲೋಗಿದ್ದಾರೆ ಅಂತ. ಹಾಗಾಗಿ ಅವರಿಗೂ ಟೆನ್ಷನಲ್ಲಿರಲ್ಲ. ದಾಮೋದರ್ ಬೈತಾನೆ, ಮುಚ್ಚ್ರ ಬಾಯಿ, ಏನಕ್ಕೆ ಹಿಂಗೆ ಆಡ್ತಿದ್ದೀರಾ ನೀವು, ನಿಮಗೆ ಗೊತ್ತಿದೆ ಅಲ್ವಾ ಎಲ್ಲೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರಿಗೆ ಬೈತಾನೆ. ಅಷ್ಟೊತ್ತಿಗೆ vikram ಗುರೂಜಿ ಹೇಳಿದ್ದನ್ನು ಕೇಳಿಬಿಟ್ಟು ಒಂದು ಹಾಡು ಹೇಳ್ಕೊಂಡು ಬರ್ತಾ ಇರ್ತಾನೆ.
ಬರ್ತಾ ಇರಬೇಕಾದ್ರೆ ಈ ಕಡೆ ದಾಮೋದರ್ಗೆ ತುಂಬಾ ಕೋಪ ಬರುತ್ತೆ. ಮುಚ್ಚ ಬಾಯಿ vikram, ಏನೋ ನೀನು ಇಷ್ಟೊತ್ತು ತನಕ ಎಲ್ಲಿಗೆ ಹೋಗಿದ್ದೆ, ಈಗ ಮನೆಗೆ ಬಂದುಬಿಟ್ಟು ಹಾಡು ಹೇಳ್ಕೊಂಡು ಬರ್ತಿದ್ದೀಯಾ ನೀನು ಅಂತ ಹೇಳಿ ಬೈತಾನೆ. ನಿನಗೆ ಒಂದು ಫೋನ್ ನೆಟ್ಟಿಗೆ ಹಿಡ್ಕೊಳಕ್ಕಾಗಲ್ವಾ ಅಂತ ಹೇಳಿ ಬೈತಾನೆ. ಆಗ vikram, ಇಲ್ಲ ಪಾಪ ದೇವಸ್ಥಾನಕ್ಕೆ ಹೋಗಿದ್ವಿ, ಲೇಟ್ ಆಯಿತು ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಗುಲಾಬಿ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ, ಏನಾದರೂ ಮಾಡಿ ಇವರನ್ನೆಲ್ಲ ನಾನು ಒಂದು ಕೈವಶ ಮಾಡ್ಕೋಬೇಕು ಇವ್ರ ಮನೆಯವ್ರನ್ನೆಲ್ಲ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಹಾಗೆ vedha ಮತ್ತು ಅವ್ರ ಅತ್ತೆ ಇಬ್ಬರೂ ಕೂಡ ತರಕಾರಿ ತರೋದಕ್ಕೆ ಅಂತ ಹೇಳಿ ಹೊರಗಡೆ ಬರ್ತಾರೆ. ಗುಲಾಬಿ ಕೂಡ ಇವರನ್ನೇ ಫಾಲೋ ಮಾಡ್ಕೊಂಡು ಬಂದಿರ್ತಾಳೆ. ಏನಾದರೂ ಮಾಡಿ ಇವರನ್ನ ನಾನು ಸುಳ್ಳು ಹೇಳ್ಬಿಟ್ಟು ಇವ್ರ ಕಡೆ ನಾನು ಇದು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವಳು ಕೂಡ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಈ ಕಡೆ vikram ಅಮ್ಮ ಬಂದುಬಿಟ್ಟು, vedha ನೀನು vikramಗೆ ಹೇಳಿ ಬಂದೀಯಾ ಅಂತ ಹೇಳಿ ಕೇಳ್ತಾಳೆ. ಇಲ್ಲ ಅಮ್ಮ, vikramಗೆ ಹೇಳಿದ್ರೆ ನಿಜವಾಗ್ಲೂ ಹೊರಗಡೆ ಕಳಿಸ್ತಾನ, ಇಲ್ಲ ಅದಕ್ಕೆ ನಾನು vikramಗೆ ಹೇಳಿ ಬಂದಿಲ್ಲ ಅಂತ ಹೇಳಿ vedha ಹೇಳ್ತಾಳೆ. ಈ ಕಡೆ ಗುಲಾಬಿ ಅವರನ್ನೇ ಕೂಡ ಒಂದು ಮರದ ಹಿಂದೆ ನಿಂತ್ಕೊಬಿಟ್ಟು ನೋಡ್ತಾ ಇರ್ತಾಳೆ. ಇವ್ರ ಹತ್ರ ನಾನು ಏನಾದರೂ ಮಾಡಿ ಏನಾದರೂ ಹೇಳ್ಬಿಟ್ಟು ನಂಬಿಸ್ಬೇಕು, ಇವರನ್ನೆಲ್ಲ ನಾನು ಕೈವಶ ಮಾಡ್ಕೋಬೇಕು, ಇವ್ರ ಮನೆಗೆ ಹೋಗಿ ಸೇರ್ಕೋಬೇಕು ಅಂತ ಹೇಳಿ ಒಂದು ಮರದಿಂದ ನಿಂತ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ತಲೆಯೆಲ್ಲ ಒಂಥರ ಗುಂಜ್ಕೊಬಿಟ್ಟು ಸೆರಗೆಲ್ಲ ಮುಖಕ್ಕೆ ಹಿಂಗೆ ಹೊಚ್ಕೊಂಡು ನಿಂತಿರ್ತಾಳೆ. ಯಾಕಂದರೆ ಅವಳು ಅಮಾಯಕ ಥರ ಕಾಣಬೇಕು, ಹಾಗಾಗಿ ಆ ಥರ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಈ ಕಡೆ vedha ಮತ್ತು ಅವ್ರ ಅತ್ತೆ ಇಬ್ಬರೂ ಕೂಡ ಮಾತಾಡ್ತಿರ್ತಾರೆ. ಹೊರ್ಗಡೆಯಿಂದ ತರಕಾರಿ ತಂದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅತ್ತೆ ಅಂತ ಹೇಳ್ತಾಳೆ. ಹೌದು ಅಮ್ಮ ಅಂತ ಹೇಳಿ vikram ಅಮ್ಮ ಹೇಳ್ತಾಳೆ. ಈ ಕಡೆ ಏನಾದರೂ ಮಾಡಿ vedhaನ ಭೇಟಿ ಆಗಲೇಬೇಕು ಅಂತ ಹೇಳ್ಬಿಟ್ಟು ಭೇಟಿ ಆಗ್ತಾಳೆ. ಭೇಟಿ ಆಗ್ಬಿಟ್ಟು ಇವಳು vedha ಕೇಳ್ತಾಳೆ, ಯಾರು ನೀನು ಅಂತ ಹೇಳಿ. ಹೀಗೀಗೆ ನಿಮ್ಮ ಅಣ್ಣನಿಂದ ನಾನು ಮೋಸ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಕೆಲಸ ಎಲ್ಲ ಹೋಯ್ತು ಅಂತ ಹೇಳಿ vedha ಹತ್ರ ಹೇಳ್ತಾ ಇರ್ತಾಳೆ. ಆಗ vedha, ಏನು ಹೇಳ್ತಿದ್ದೀರ ನೀವು, ಇದಕ್ಕೆಲ್ಲ ಕಾರಣ ನಮ್ಮ ಭಾವನ ಅಂತ ಹೇಳಿ ಹೇಳ್ತಾಳೆ. ಹೌದು vedha, ಇದಕ್ಕೆಲ್ಲ ಕಾರಣ ನಿಮ್ಮ ಭಾವನೆ, ನನ್ನ ಕೆಲಸ ಹೊರಟೋಯ್ತು, ನಾನು ಆಗಕ್ಕೆ ಈ ಪರಿಸ್ಥಿತಿ ಬರೋಕ್ಕೆ ನಿಮ್ಮ ಭಾವನೆ ಕಾರಣ ಅಂತ ಹೇಳಿ ಹೇಳಿದಾಗ vedha ನಂಬೋದಿಲ್ಲ. ಏನು ಹೇಳ್ತಿದ್ದೀರ ನೀವು ಅಂತ. ಹೌದು vedha, ಇದಕ್ಕೆಲ್ಲ ಕಾರಣ ನಿಮ್ಮ ಭಾವನೆ ಅಂತ ಹೇಳ್ಬಿಟ್ಟು ಅವಳ ಹತ್ರ ಇರೋ ಫೋನ್ನ ತೋರಿಸ್ತಾಳೆ. ಫೋನಲ್ಲಿ ಅವ್ರ ಭಾವಂದು ಇವಳ್ದು ಫೋಟೋ ಇರುತ್ತೆ. ಆ ಫೋಟೋನ ವೇದಂಗೆ ತೋರಿಸಿದಾಗ ವೇದಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಏನು ಹೇಳ್ತಿದ್ದೀರ ನೀವು ಅಂತ. ಹೌದು vedha, ನಾನೇನಾದರೂ ಸುಳ್ಳು ಹೇಳಿದ್ರೆ ನಿನ್ನ ಜಾಗದಲ್ಲೇ ನಾನು ಹಾಳಾಗೋಗಲಿ ಅಂತ ಹೇಳ್ಬಿಟ್ಟು ವೇದಂಗೆ ಅವಳು ಹೇಳ್ತಾಳೆ. ಆಗ vedha, ಏನು ಮಾತಾಡ್ತಿದ್ದೀರ ನೀವು, ನೀವು ಹೇಳೋದನ್ನ ನನಗೆ ನಂಬೋಕ್ಕೆ ಆಗ್ತಿಲ್ವಲ್ಲ ಅಂತ ಹೇಳಿ vedha ಹೇಳಿದಾಗ, ಹೌದು vedha, ನೀನು ನಂಬಲೇಬೇಕು, ನನ್ನ ಈ ಪರಿಸ್ಥಿತಿಗೆ ನಿಮ್ಮ ಭಾವನೆ ಕಾರಣ ಅಂತ ಹೇಳ್ಬಿಟ್ಟು ವೇದನ ಹತ್ರ ಹೇಳ್ತಾಳೆ. ಆಗ ನಿನಗೆ ಏನಾದರೂ ಸಾಕ್ಷಿ ಬೇಕು ಅಂತಂದರೆ ನೋಡಿಲ್ಲಿ ಫೋನಲ್ಲಿ ನಿಮ್ಮ ನಂದು ನಿಮ್ಮ ಭಾವಂದು ಫೋಟೋ ಇದೆ ಅಂತ ಹೇಳ್ಬಿಟ್ಟು ವೇದಂಗೆ ತೋರಿಸ್ತಾಳೆ. vedha ಆ ಫೋಟೋ ನೋಡಿಬಿಟ್ಟು ತುಂಬಾ ಆಶ್ಚರ್ಯ ಪಡ್ತಾಳೆ. ಏನಿದು ಇವ್ರು ಹೇಳ್ತಿರೋದೆಲ್ಲ ನಿಜವಾಗ್ಲೂ ಸತ್ಯ ಅನ್ನೋ ಥರ ಇದೆಯಲ್ಲ ಅಂತ ಹೇಳ್ಬಿಟ್ಟು ವೇದಂಗೆ ಆ ಫೋಟೋ ತೋರಿಸಿದ ತಕ್ಷಣವೇ ತುಂಬಾ ಗಾಬರಿ ಆಗುತ್ತೆ. ಒಂದು ಹೆಣ್ಮಗು ಜೊತೆ ಈ ಥರ ಇದು ಮಾಡಿ ಮೋಸ ಮಾಡಿದ್ದಾರೆ ಅನ್ನೋದು ನಂಬೋಕೆ ಆಗ್ತಿಲ್ವಲ್ಲ ನನಗೆ ಅಂತ ಹೇಳಿ vedha ಮನಸ್ಸಲ್ಲಿ ಅನ್ಕೊತಿರ್ತಾಳೆ.
ಈ ಕಡೆ ಗುಲಾಬಿ ತುಂಬಾ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾಳೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ.